ದೇಶದ ಹಿತಕ್ಕಾಗಿ ದುಡಿಯೋಣ, ದೇಶದ ಉಳಿವಿಗಾಗಿ ಮಡಿಯೋಣ, ದೇಶವನ್ನು ಹೆಮ್ಮೆ ಪಡುವಂತೆ ಮಾಡೋಣ, ಸ್ವಾತಂತ್ರ್ಯ ವೀರರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆಯೋಣ ಎಂಬ ಮಾತನ್ನು ಹೇಳುತ್ತಾ ಸರ್ವರಿಗೂ 79ನೇ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಡಾಕ್ಟರ್ ರಮೇಶ್ ಬೆಲ್ಲಂಕೊಂಡ ಸರ್ ಅವರ ಪರಿಚಯ. ಶ್ರೀಯುತ ಡಾಕ್ಟರ್ ರಮೇಶ್ ಬೆಲ್ಲಂಕೊಂಡ ಮೂಲತಃ ವೈದ್ಯರು. ಇವರ ಜನನ ಬೆಂಗಳೂರು ನಗರವಾಗಿರುತ್ತದೆ. ಇವರ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವಿದ್ಯಾಭ್ಯಾಸವನ್ನು ಬೆಂಗಳೂರಿನಲ್ಲಿ ಮುಗಿಸಿರುತ್ತಾರೆ. MBBS ವಿದ್ಯಾಭ್ಯಾಸವನ್ನು ಡೆಲ್ಲಿ ಏಮ್ಸ್ ಅಲ್ಲಿ ಮಾಡಿರುತ್ತಾರೆ. ನಂತರ ಅಮೆರಿಕದ ಜೀರ್ಣಾಂಗ ವ್ಯೂಹ ವ್ಯವಸ್ಥೆಯ ತಜ್ಞರಾಗಿ ಇವರ ವೃತ್ತಿ ಜೀವನ ಆರಂಭಿಸಿರುತ್ತಾರೆ. ನಂತರ ಬಡವರ ಕಾಳಜಿ ಬಗ್ಗೆ, ಬಡತನದ ನಿರ್ಮೂಲನದ ಬಗ್ಗೆ ಅವರ ಮನಸ್ಸು ಪರಿವರ್ತನೆಯಾಗಿ 2015ರಲ್ಲಿ ಸ್ವದೇಶಕ್ಕೆ ಹಿಂತಿರುಗಿ ಅನೇಕ ಕನ್ನಡಪರ ಚಳುವಳಿಯಲ್ಲಿ ಭಾಗವಹಿಸಿ ಭ್ರಷ್ಟಾಚಾರ ನಿರ್ಮೂಲನದ ಬಗ್ಗೆ ಆಂದೋಲನದಲ್ಲಿ ಭಾಗವಹಿಸಿರುತ್ತಾರೆ ಹಾಗೂ ಹಿಂದಿ ಹೇರಿಕೆ ಬಗ್ಗೆ ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡಿರುತ್ತಾರೆ. ಇವರ ಮೂಲ ಉದ್ದೇಶ ಬಡತನದ ನಿರ್ಮೂಲನೆ, ಭ್ರಷ್ಟಾಚಾರದ ನಿರ್ಮೂಲನೆ. ಪ್ರಸ್ತುತ ನಮ್ಮ ನಾಡು ನಮ್ಮ ಆಳ್ವಿಕೆ ಎಂಬ ಸಾಮಾಜಿಕ ಜನಪರ ಆಡಳಿತ ಸಂಘದಲ್ಲಿ ಕಾರ್ಯನಿರ್ವಹಿಸಿರುತ್ತಾರೆ. ಈ ಸಂಘದ ಮೂಲ ಉದ್ದೇಶ ಕನ್ನಡ ಭಾಷೆ ಉಳಿಸಿಕೊಳ್ಳಲು ಹಾಗೂ ಬಡತನ ನಿವಾರಣೆ ಮಾಡಲು. ಕನ್ನಡ ಭಾಷೆ ಉಳಿವಿಗಾಗಿ ಇಡೀ ವಯಸ್ಸಿನಲ್ಲೂ ಹೋರಾಟ ಮಾಡುತ್ತಿರುವುದು ನಮ್ಮ ಕನ್ನಡಿಗರ ಹೆಮ್ಮೆ ಆಗಿರುತ್ತದೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಭಾರತ ಮಾತೆಗೆ ಜಯವಾಗಲಿ, ಭಾರತಾಂಬೆಗೆ ಜಯವಾಗಲಿ, ಕರ್ನಾಟಕ ಮಾತೆಗೆ ಜಯವಾಗಲಿ, ಕನ್ನಡಾಂಬೆಗೆ ಜಯವಾಗಲಿ. Thank you, ಧನ್ಯವಾದ. ನಮಗೆ 78 ವರ್ಷದ ಕೆಳಗೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ಬಂತು. ಆದರೆ ನಮಗೆ ಪೂರ್ಣ ಸ್ವಾತಂತ್ರ್ಯ ಬಂದಿಲ್ಲ, ನಮಗೆ ಬಡತನದಿಂದ ಸ್ವಾತಂತ್ರ್ಯ ಬಂದಿಲ್ಲ, ಭ್ರಷ್ಟಾಚಾರದಿಂದ ಸ್ವಾತಂತ್ರ್ಯ ಬಂದಿಲ್ಲ, ನಮಗೆ ಸಾಮಾಜಿಕ ದಬ್ಬಾಳಿಕೆಯಿಂದ ಸ್ವಾತಂತ್ರ್ಯ ಬಂದಿಲ್ಲ, ಇನ್ನು ಅರ್ಧಂಬರ್ಧ ಬಂದಿದೆ ಇವೆಲ್ಲನೂ. ಆಮೇಲೆ ಭಾಷಾ ಹೇರಿಕೆ ನಮಗೆ ನಡೀತಾ ಇದೆ, ನಾವು ಸ್ವತಂತ್ರರಲ್ಲ. ನಾನು ಚಿಕ್ಕವನಾದಾಗಿಂದ ನಮಗೆ ಇದು ಒಂದು ಭಾವನೆ ಹುಟ್ಟಿಸಿದ್ದಾರೆ, ದೇಶ ಅಂದರೆ ದೇಶ ಪ್ರೇಮ ಅಂದರೆ ಹಿಂದಿ, ಹಿಂದಿ ಅಂದರೆ ದೇಶ ಪ್ರೇಮ ಅಂತ. ಇದು ಸುಳ್ಳು. ನಿಮಗೆ ಕನ್ನಡದಲ್ಲಿ ಹೇಳಿದ್ರು ಕೂಡ ನಾವು ದೇಶ ಪ್ರೇಮನೇ ಅಲ್ವಾ? ನಮಗೆ ನಾನು ಚಿಕ್ಕವನಾದಾಗಿಂದ ಕೂಡ ನಮ್ಮ ರಾಷ್ಟ್ರ ಭಾಷೆ, ನಮ್ಮ ಭಾರತದ ರಾಷ್ಟ್ರ ಭಾಷೆ ಹಿಂದಿ ಅಂತ ಹೇಳ್ಕೊಟ್ಟಿದ್ದಾರೆ. ಇದು ಸುಳ್ಳು. ಆ್ಯಕ್ಚುಲಿ ನಮ್ಮ ರಾಷ್ಟ್ರದಲ್ಲಿ ಯಾವುದೇ ರಾಷ್ಟ್ರ ಭಾಷೆ ಅಂತ ಇಲ್ಲ. ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ, ಸಂವಿಧಾನದಲ್ಲಿ ಸ್ಕೆಡ್ಯೂಲ್ 8 ಅಲ್ಲಿ 22 ಭಾಷೆ ಇದೆ. ಅಲ್ಲಿ ಹಿಂದಿನೂ ಒಂದು, ಕನ್ನಡನೂ ಒಂದು, ತೆಲುಗುನೂ ಒಂದು, ಉರ್ದುನೂ ಒಂದು ಇತ್ಯಾದಿ ಇದೆ. ನಮ್ಮ ಕರ್ನಾಟಕ ಸರ್ಕಾರ ಹಾಗೂ ಭಾರತ ಸರ್ಕಾರ ಎರಡೂ ಕೂಡ ನಮ್ಗೆ ತುಂಬ ಅನ್ಯಾಯ ಮಾಡಿದೆ. ಕರ್ನಾಟಕ ಸರ್ಕಾರ ಹಲವು ದಶಕಗಳ ಹಿಂದೆ ಈ ತ್ರಿಭಾಷಾ ಸೂತ್ರ ಅಂತ ಶುರು ಮಾಡ್ತೀವಿ. ಅಂದ್ರೆ ಏನಪ್ಪಾ ಅಂದ್ರೆ, ನಮ್ಮ ವಿದ್ಯಾರ್ಥಿಗಳು, ನಮ್ಮ ಮಕ್ಕಳಿಗೆ ಕಡ್ಡಾಯವಾಗಿ ಮೂರ್ ಮೂರು ಭಾಷೆ ಕಲಿಸ್ಬೇಕು, ಕನ್ನಡ, ಇಂಗ್ಲಿಷ್ ಮತ್ತು ಹಿಂದಿ. ಹಿಂದಿ ಕಡ್ಡಾಯ, ಇನ್ನು ಮಿಕ್ಕಿದ್ದೇನಾದ್ರೂ ಇಟ್ಕೊಳ್ಳಿ ಅಂತ ಹೇಳಿ. ಇದು ತಪ್ಪು ನೋಡಿ. ಉತ್ತರ ಪ್ರದೇಶ, ಹಿಂದಿ ಪ್ರದೇಶಗಳಲ್ಲಿ ಎರಡೇ ಭಾಷೆ, ಹಿಂದಿ ಮತ್ತು ಇಂಗ್ಲಿಷ್. ತಮಿಳುನಾಡಲ್ಲಿ ಎರಡೇ ಭಾಷೆ, ತಮಿಳು ಮತ್ತು ಇಂಗ್ಲಿಷ್. ನಮ್ಗೆ ಯಾತಕ್ಕೆ ಈ ಹೆಚ್ಚು ಹೊರೆ? ನಮಗೆ ಈ ಹೊರೆ ಹೆಚ್ಚಾದ್ರೆ ಬೇರೆ ವಿಷಯಗಳಲ್ಲಿ, ವಿಜ್ಞಾನದಲ್ಲಿ, ಗಣಿತದಲ್ಲಿ, ಸಮಾಜ ಜ್ಞಾನದಲ್ಲಿ, ಆಮೇಲೆ ಇಂಗ್ಲೀಷು ಮತ್ತು ಕನ್ನಡದಲ್ಲಿ ಏನು ಕಲಿಬೇಕು ಅದಕ್ಕೆಲ್ಲದಕ್ಕೂ ಟೈಮ್ ಕೊಡೋದು ಕಡಿಮೆ ಆಗುತ್ತೆ, ನಮ್ಗೆ ಏಟಾಗುತ್ತೆ, ನಮ್ಮ ಭವಿಷ್ಯಕ್ಕೆ ಏಟಾಗುತ್ತೆ. ಒಂದು ಒಳ್ಳೆ ವಿಷಯ ಏನಪ್ಪಾ ಅಂತಂದ್ರೆ, ಈಗ ಸ್ಟೇಟ್ ಎಜುಕೇಶನ್ ಪಾಲಿಸಿ ಅಂತ ಹೇಳಿ, ಅಂದ್ರೆ ರಾಜ್ಯ ಶಿಕ್ಷಣ ನೀತಿ ಹೇಗಿರಬೇಕು ಅಂತ ಹೇಳಿ ಒಂದು ಸಮಿತಿ ಈಗ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಒಂದು ಶಿಫಾರಸ್ ಮಾಡಿದೆ. ಈ ತ್ರಿಭಾಷಾ ನೀತಿ ತೆಗೆದಾಕಿ ಕೇವಲ ಕನ್ನಡ ಮತ್ತು ಇಂಗ್ಲೀಷ್ ಮಾತ್ರ ಕಡ್ಡಾಯ ಇರಲಿ, ಇನ್ನು ಮಿಕ್ಕಿದ್ದು ಯಾರ್ಯಾರಿಗೆ ಇಷ್ಟ ಬಂದು ಏನು ಬೇಕಾದರೂ ಕಲ್ತ್ಕೊಳ್ಳಿ ಅಂತ ಒಂದು ಶಿಫಾರಸ್ ಮಾಡಿದೆ. ಅದು ಜಾರಿಗೆ ಬರುತ್ತೆ ಅಂತ ಆಶಿಸೋಣ, ಒಳ್ಳೇದಾಗತ್ತೆ ಅದು. ನಮ್ಮ ಭಾರತ ಸರ್ಕಾರ ನೋಡಿ ನಮ್ಗೆ ಎಷ್ಟು ತರತರಾವರಿ ಅನ್ಯಾಯಗಳು ಮಾಡಿದೆ. ಕರ್ನಾಟಕದಲ್ಲಿ ನಿಮ್ಗೆ ಇಲ್ಲಿ ಸುಮಾರು ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು, ಕೆಲವು ಬಹಳ ಜನಕ್ಕೆ ಗೊತ್ತೂ ಇರ್ಬೋದು. ಕರ್ನಾಟಕದಲ್ಲಿ ಎಲ್ಲೇ ಹೋದ್ರು ಕೂಡ ಬ್ಯಾಂಕ್ಗಳಿಗೆ ಹೋದ್ರೆ ಬ್ಯಾಂಕ್ ಮ್ಯಾನೇಜರ್ಗಳು ಸಾಮಾನ್ಯ ಹಿಂದಿಯವರು, ಮ್ಯಾನೇಜರು ಅದಕ್ಕೆ ಉನ್ನತ ಆಫೀಸರ್ಗಳು. ಯಾತಕ್ಕಪ್ಪ ಅಂತಂದ್ರೆ, ನೀವು ಬ್ಯಾಂಕ್ ಮ್ಯಾನೇಜರ್ ಆಗ್ಬೇಕಾದ್ರೆ ಅದಕ್ಕೆ ಇದು ಉದ್ಯೋಗಕ್ಕೆ ಪರೀಕ್ಷೆ ಹಿಂದಿ ಮತ್ತು ಇಂಗ್ಲೀಷಲ್ಲಿ ಮಾಡ್ತಾರೆ. ಎಂಥ ಅನ್ಯಾಯ ಇದು, ಎಂಥ ಸ್ವಾತಂತ್ರ್ಯ ಇದು. ಅಷ್ಟೇ ಅಲ್ಲ ನೋಡಿ, ಬೆಂಗಳೂರು ಏರ್ಪೋರ್ಟ್ಗೆ ಸುಮಾರು ಜನ ಹೋಗಿರ್ಬೋದು, ಇಲ್ಲದೆ ನೀವು ಮುಂದೆ ಹೋಗ್ತೀರಿ. ಅಲ್ಲಿ ಬೆಂಗಳೂರು ಏರ್ಪೋರ್ಟ್ ನಮ್ಮ ರಾಜ್ಯದಲ್ಲಿ, ನಮ್ಮ ಊರಿನಲ್ಲಿ, ನಮ್ಮ ಏರ್ಪೋರ್ಟ್ನಲ್ಲಿ ಸುಮಾರು 1000ಕ್ಕೂ ಹೆಚ್ಚು ರಕ್ಷಣಾ ಸಿಬ್ಬಂದಿ ಇದ್ದಾರೆ, ಸೆಕ್ಯೂರಿಟಿ ಸಿಬ್ಬಂದಿ ಇದ್ದಾರೆ. ಎಲ್ಲರೂ ಹಿಂದಿಯವರು. ಯಾತಕ್ರಿ ಕನ್ನಡದವ್ರಿಗೆ ಸೆಕ್ಯೂರಿಟಿ ಸಿಬ್ಬಂದಿ ಆಗೋದಕ್ಕೂ ಲಾಯಕ್ಕಿಲ್ವಾ ನಾವು? ನಾವು ಬ್ಯಾಂಕ್ ಮ್ಯಾನೇಜರ್ ಆಗೋದಕ್ಕೂ ಲಾಯಕ್ಕಿಲ್ವಾ? UPSC ಪರೀಕ್ಷೆ ಅಂತ ಇದೆ. ಭಾರತ ಸರ್ಕಾರದ ಎಲ್ಲ ಉನ್ನತ ಹುದ್ದೆಗಳಿಗೆ ನೇಮಕ ಮಾಡೋದಕ್ಕೆ UPSC ಪರೀಕ್ಷೆಗಳು ನಡೀತೆ. ಅದನ್ನು ಹಿಂದಿ ಮತ್ತು ಇಂಗ್ಲೀಷಲ್ಲಿ ಮಾಡ್ತಾರೆ. ನಾವು ಲಾಯಕ್ಕಿಲ್ವಾ ಅದಕ್ಕೆ? ಹಿಂದಿಯವರು ಅವ್ರ ಭಾಷೆಯಲ್ಲಿ ತಗೋಬೋದು, ನಾವು ನಮ್ಮ ಭಾಷೆಯಲ್ಲಿ ತಗೊಳ್ಳೋಂಗಿಲ್ಲ. SSC ಪರೀಕ್ಷೆ ಅಂತ ಇದೆ, SSC staff selection commission ಅಂತ ಇದೆ. ಅದು ಭಾರತ ಸರ್ಕಾರದ ಎಲ್ಲ ಹುದ್ದೆಗಳಿಗೆ, ಅಂದರೆ ಅಂತ ಉನ್ನತ ಅಲ್ಲ, ಮೀಡಿಯಂ ಲೋ ಲೆವೆಲ್ ಹುದ್ದೆಗಳಿಗೂ ಕೂಡ ಅದಕ್ಕೂ ಬಹುತೇಕ ಉದ್ಯೋಗಕ್ಕೆ ಪರೀಕ್ಷೆ ಹಿಂದಿ ಮತ್ತು ಇಂಗ್ಲೀಷಲ್ಲಿ ಮಾಡ್ತಾರೆ. ನಮಗೆ ವಂಚನೆ ಆಗ್ತಾ ಇದೆ. ಕಲಬುರಗಿ, ಕರ್ನಾಟಕದಲ್ಲಿರೋ ಕಲಬುರಗಿಯಲ್ಲಿ ಒಂದು ಕಲಬುರಗಿ ಕೇಂದ್ರೀಯ ವಿಶ್ವವಿದ್ಯಾನಿಲಯ ಅಂತ ಇದೆ. ಅಲ್ಲಿ ಕೋರ್ಸ್ ಜಾಯಿನ್ ಆಗ್ಬೇಕಾದ್ರೆ ಅದಕ್ಕೆ ಅಡ್ಮಿಷನ್ಗೆ ಪರೀಕ್ಷೆ ಹಿಂದಿ ಮತ್ತು ಇಂಗ್ಲೀಷ್. ಎಂಥ ಅನ್ಯಾಯ ಇದು, ಎಂಥ ಸ್ವಾತಂತ್ರ್ಯ ಇದು? ಇದು ನಮ್ಗೆ ಪೂರ್ಣ ಸ್ವಾತಂತ್ರ್ಯ ಬಂದಿದೆ ಅಂತ ಹೇಳಕ್ಕಾಗತ್ತಾ? ಇಲ್ಲ. ಬ್ರಿಟಿಷರಿಂದ ಬಂದಿದೆ ನಿಜ, ಬಟ್ ಇದು ಮನಸ್ಸಲ್ಲಿ ಇಟ್ಕೊಳ್ಳೋಣ. ಇದೆಲ್ಲ ಸರಿ ಮಾಡಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಬೇಗನೆ ಸರಿಯಾಗುತ್ತೆ ಅಂತ ಆಶಿಸೋಣ. ಇದಕ್ಕೋಸ್ಕರ ನಾವು ಏನು ಹೋರಾಟ ಮಾಡಬೇಕೋ ಮಾಡೋಣ. ಬ್ರಿಟಿಷರಿಂದ ಹೋರಾಟ ಮಾಡೋದಕ್ಕೆ ಏನು ಮಾಡಬೇಕಾಗಿತ್ತು ಅದನ್ನ ಮಾಡಿದ್ವಿ, ನಮ್ಮ ಹಿರಿಯರು ಮಾಡಿದ್ರು. ಈಗ ನಮ್ಮ ಸರದಿ ಬಂದಿದೆ, ಈ ಅನ್ಯಾಯಗಳಿಂದ ನಾವು ನ್ಯಾಯಕ್ಕೆ ಹೋರಾಟ ಮಾಡ್ಬೇಕಂತ ಹೇಳಿ. ಇನ್ನೊಂದು ಕೆಲವು ನಾನು ನಿಮ್ಮ ಹತ್ರ ಹಂಚ್ಕೋತೀನಿ, ನೀವು ಬಹಳ ಉಪಯೋಗ ಆಗುತ್ತೆ ಕೇಳಿ. ನನಗೆ 6 ಆಪ್ತ ಸ್ನೇಹಿತರಿದ್ದಾರೆ, ಅವ್ರು ಮನುಷ್ಯರಲ್ಲ. ಪ್ರಶ್ನೆಗಳು: why, what, when, where, how and why not. ಕನ್ನಡದಲ್ಲಿ ಯಾಕೆ, ಏನು, ಯಾವಾಗ, ಎಲ್ಲಿ, ಹೇಗೆ, ಯಾಕಾಗಬಾರ್ದು, ಯಾಕೆ ಇರಬಾರ್ದು. ಈ ಪ್ರಶ್ನೆಗಳನ್ನ ನಾನು ನಿಮ್ಮ ಹತ್ರ ಹಂಚ್ಕೋತೀನಿ. ದಯವಿಟ್ಟು ಈ ಪ್ರಶ್ನೆಗಳನ್ನ ನಿಮ್ಮದಾಗಿಸ್ಕೊಳ್ಳಿ. ನಿಮ್ಮ ಏಳಿಗೆಗೆ, ಸಮಾಜದ ಏಳಿಗೆಗೆ ಎಲ್ಲ ರೀತಿಯಲ್ಲೂ ಒಳ್ಳೇದಾಗುತ್ತೆ. ನಮ್ಮ ದೇಶದಲ್ಲಿ ನಾನು ನೋಡಿರೋದು ಬಹಳ ಜನಕ್ಕೆ, ಅದರಲ್ಲೂ ಸ್ವಲ್ಪ ಅಧಿಕಾರದಲ್ಲಿರೋರಿಗೆ, ಸ್ವಲ್ಪ ವಯಸ್ಸಾಗಿರೋರಿಗೆ, ಏನೋ ಅಂಥವ್ರಿಗೆ, ಅವ್ರಿಗೆ ಏನಾದರೂ ಗೊತ್ತಿಲ್ಲದೆ ಹೋದ್ರೆ ನನಗೆ ಗೊತ್ತಿಲ್ಲ ಅಂತ ಹೇಳೋದಕ್ಕೆ ತುಂಬ ಕಷ್ಟ ಅವ್ರಿಗೆ. ಏನನ್ನೋ ಬುರುಡೆ ಬಿಡ್ತಾರೆ. ದಯವಿಟ್ಟು ನೀವು ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ, ಗೊತ್ತಿಲ್ಲದೆ ಇದ್ರೆ ಏನು ತಪ್ಪಿಲ್ಲ. ಗೊತ್ತಿಲ್ಲದೆ ಇರೋದನ್ನ ಗೊತ್ತಿಲ್ಲ ಅಂತ ಬಿಚ್ಚು ಮನಸ್ಸಿಂದ ಧೈರ್ಯವಾಗಿ ಹೇಳಿ. ಗೊತ್ತಿಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ತಿಳ್ಕೊಳ್ಳೋಕೆ ಅವಕಾಶ ಆಗುತ್ತೆ. ಯಾರಾದರೂ ಹೇಳ್ಕೊಡ್ತಾರೆ, ಯಾರನ್ನ ಕೇಳ್ಬೋದು, ಮೇಡಮ್ ಸರ್ ನನಗೆ ಗೊತ್ತಿಲ್ಲ, ದಯವಿಟ್ಟು ಹೇಳ್ಕೊಡ್ತೀರಾ? ಓಕೆ ಅಪ್ಪ ನನಗೆ ಇದು ಗೊತ್ತಿಲ್ಲ, ನೀವು ಹೇಳಿ, ಇದರಿಂದ ಕೇಳ್ಬೋದು. ಆಮೇಲೆ ಇನ್ನೊಂದು, ಏನಾದ್ರು ಯಾರು ತಪ್ಪು ಮಾಡಿದ್ರೆ, ಅಧಿಕಾರದಲ್ಲಿರೋರು ದೊಡ್ಡವರು ತುಂಬ ತಪ್ಪು ಮಾಡ್ತಾರೆ ಇಲ್ಲಿ, ಅವರು ನಾನು ತಪ್ಪು ಮಾಡಿದೆ ಅಂತ ಒಪ್ಕೊಳ್ಳೋದಿಲ್ಲ, ನಾನು ತಪ್ಪು ಅರ್ಥ ಮಾಡ್ಕೊಳ್ಳಿ ಅಂತ ಒಪ್ಕೊಳ್ಳೋದಿಲ್ಲ, ಈ ಸಮಸ್ಯೆ ಇದೆ. ಬಟ್ ನೀವುಗಳು ಮನಸ್ಸಲ್ಲಿ ಇಟ್ಕೊಳ್ಳಿ, ಒಂದ್ ವೇಳೆ ನೀವು ತಪ್ಪು ಮಾಡಿದ್ರೆ ನಿಮ್ಗೆ ಗೊತ್ತಾದ್ರೆ ತಪ್ಪು ಮಾಡಿದ್ದೀನಿ ಅಂತ ಹೇಳಿ, ಹೌದು ನಾನು ತಪ್ಪಾಯ್ತು, ನಾನು ತಪ್ಪು ಅರ್ಥ ಮಾಡ್ಕೊಂಡಿದ್ದೆ, ಆ ಥರ ನಾವು ಒಪ್ಕೊಂಡ್ರೆ ನಾವು ಅದು ಸರಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಆಮೇಲೆ ಇನ್ನೂ ಒಂದು, ಇದು ತುಂಬ ಇಂಪಾರ್ಟೆಂಟ್, ಜೀವನ ಪೂರ್ತಿ ಕಲಿಯೋದನ್ನು ನಿಲ್ಲಿಸಬಾರ್ದು. You should be a student all your life. ಕಲಿಯೋದು ನಿಲ್ಲಿಸಬಾರ್ದು. ಯಾಕೆಂದರೆ ನಾನು ಈಗಲೂ ಕಲಿತಾ ಇರ್ತೀನಿ, ಕಲಿಯೋ ಅವಶ್ಯಕತೆ ಇದೆ. ನಾನು ಚಿಕ್ಕವನಾಗಿದ್ದ ಕಂಪ್ಯೂಟರ್ ಅಂಥದ್ದೇನು ಇರಲಿಲ್ಲ. ನಾನು ಕಲಿದೇ ಹೋಗಿದ್ರೆ ನನಗೆ ಕೆಲಸ ಮಾಡೋದಕ್ಕೆ ಹೆಂಗಾಗುತ್ತೆ? ಆಗೋದಿಲ್ಲ ಅಲ್ವಾ? ನಿಮ್ಮ ಏಳಿಗೆಗೆ ಜೀವನ ಪೂರ್ತಿ ಕಲಿಬೇಕು, ಆಮೇಲೆ ಕಲಿಸ್ಬೇಕು. ನಿಮಗೆ ಗೊತ್ತಿರೋದು ಬೇರೆಯವ್ರಿಗೆ ಉಪಯೋಗ ಆಗುವಂಥದ್ದು ನಿಮಗೆ ಗೊತ್ತಿದ್ರೆ ಅವ್ರಿಗೆ ದಯವಿಟ್ಟು ಕಲಿಸಿ, ಅವ್ರಿಗೆ ಗೊತ್ತಿಲ್ಲದೆ ಇದ್ರೆ ಕಲಿಸಿ. ಬೇರೆಯವರಿಂದ ಏನು ಕಲ್ತ್ಕೊಳ್ಳೋಕೆ ಸಾಧ್ಯ ಕಲ್ತ್ಕೊಳ್ಳಿ.